ಬ್ರಿಟಿಷ್ ಮುಸ್ಲಿಮರ ರಕ್ಷಣೆಗಾಗಿ 10 ಮಿಲಿಯನ್ ಪೌಂಡ್ ಆರ್ಥಿಕ ಸಹಾಯವನ್ನು ಬ್ರಿಟನ್ನಿನ ಪ್ರಧಾನಿ ಕೀರ್ ಸ್ಟಾರ್ಮರ್ ಘೋಷಣೆ ಮಾಡಿದ್ದಾರೆ. ಮುಸ್ಲಿಂ ದ್ವೇಷಿ ಆಕ್ರಮಣಗಳಿಂದ ಮತ್ತು ಅಪರಾಧಗಳಿಂದ ತಡೆಯುವುದಕ್ಕೆ ಈ ಆರ್ಥಿಕ ಸಹಾಯವನ್ನು ನೀಡ್ತಾ ಇರುವುದಾಗಿ ಅವರು ಹೇಳಿದ್ದಾರೆ. ಕಳೆದ ವಾರ ಪೀಸ್ ಹೆವೆನ್ ಮಸೀದಿಯ ಮೇಲೆ ಆಕ್ರಮಣ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಮಸೀದಿಯ ಹೊಣೆಗಾರರ ಜೊತೆ ಮಾತನಾಡಿದ ಅವರು ಈ ಘೋಷಣೆಯನ್ನ ಮಾಡಿದ್ದಾರೆ.
ನಮ್ಮದು ಸಹಿಷ್ಣು ದೇಶವಾಗಿದೆ. ಪ್ರತಿಯೊಬ್ಬ ನಾಗರಿಕನೂ ಸ್ವಾಭಿಮಾನದಿಂದ ಮತ್ತು ಸುರಕ್ಷಿತ ಭಾವದಿಂದ ಜೀವಿಸುವುದಕ್ಕೆ ಪೂರಕವಾದ ರಾಷ್ಟ್ರ ನಮ್ಮದಾಗಿದೆ. ಯಾವುದಾದರೂ ಒಂದು ಸಮುದಾಯದ ವಿರುದ್ಧ ನಡೆಯುವ ಆಕ್ರಮಣವು ಈ ದೇಶದ ಮೌಲ್ಯಗಳ ವಿರುದ್ಧ ನಡೆಯುವ ಆಕ್ರಮಣವಾಗಿ ಪರಿಗಣಿಸಲಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ಮಸೀದಿಯಂಥ ಆರಾಧನಾ ಕೇಂದ್ರಗಳಿಗೆ ರಕ್ಷಣೆ ಒದಗಿಸಬೇಕಾಗಿಲ್ಲ. ಆದರೆ ಇದೀಗ ಇಂತಹ ಆರಾಧನಾ ಕೇಂದ್ರಗಳಿಗೂ ರಕ್ಷಣೆಯ ಅಗತ್ಯ ಬಂದಿರುವುದು ದುರಂತವಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇಲ್ಲಿಯ ಮಸೀದಿಯ ಬಾಗಿಲಿಗೆ ಬೆಂಕಿ ಕೊಡಲಾಗಿತ್ತು. ಇದರಿಂದಾಗಿ ಮಸೀದಿಯ ಒಳಗಿದ್ದ ಉದ್ಯೋಗಿ ಓಡಿ ಜೀವ ಉಳಿಸಿಕೊಂಡರು. ಆ ಬಳಿಕ ಉದ್ಯೋಗಕ್ಕೆ ರಾಜೀನಾಮೆ ನೀಡಿದರು. ಮಸೀದಿಯ ಮೇಲಿನ ದಾಳಿಯು ಈ ಉದ್ಯೋಗಿಯ ಮೇಲೆ ತೀವ್ರ ಒತ್ತಡವನ್ನು ಹೇರಿದ್ದು ಮಾನಸಿಕ ಖಿನ್ನತೆಗೆ ಒಳಪಡಿಸಿದೆ ಎಂದು ಈ ಸಂದರ್ಭದಲ್ಲಿ ಮಸೀದಿಯಲ್ಲಿದ್ದ ಹೊಣೆಗಾರರು ಪ್ರಧಾನಿಯ ಜೊತೆ ಮಾಹಿತಿ ಹಂಚಿಕೊಂಡರು. ಇದೇ ವೇಳೆ ಮಸೀದಿಯ ಪುನರ್ ನಿರ್ಮಾಣಕ್ಕೆ ಧನಸಹಾಯ ನೀಡಿದ ಪ್ರಧಾನಿಯವರಿಗೆ ಬ್ರಿಟಿಷ್ ಮುಸ್ಲಿಂ ಟ್ರಸ್ಟ್ ಮುಖ್ಯಸ್ಥರಾದ ಅಖಿಲ್ ಅಹಮದ್ ಧನ್ಯವಾದ ಸಲ್ಲಿಸಿದ್ದಾರೆ. 2024-25ರಲ್ಲಿ ಬ್ರಿಟನ್ನ ಮುಸ್ಲಿಮರ ವಿರುದ್ಧ ದ್ವೇಷ ಪ್ರಕರಣಗಳಲ್ಲಿ 19% ಹೆಚ್ಚಳವಾಗಿದೆ ಎಂದು ವರದಿಗಳು ತಿಳಿಸಿವೆ.